ಸ್ನೇಹಿತರೆ, ಇವತ್ತು ನಾನು ನಮ್ಮ ಮನೆಯಲ್ಲಿ ಮಾಡಿದಂಥ ತ್ರಯೋದಶಿ ತಿಥಿಯಲ್ಲಿ ಮಾಡುವಂಥ ಪ್ರದೋಷ ವ್ರತದ ಪೂಜೆಯನ್ನು ತೋರಿಸ್ತಾ ಇದ್ದೀನಿ. ಈ ಪ್ರದೋಷ ವ್ರತವನ್ನು ನಾನು ನಿಮಗೆ ವಿಶೇಷ ಇರ್ತದೆ ಈ ಚಾತುರ್ಮಾಸದಲ್ಲಿ ಹೇಳ್ಕೊಡ್ಬೇಕಾಗಿತ್ತು, ಆದರೆ ನನಗೆ ಸಮಯದ ಅಭಾವದಿಂದ ಹೇಳ್ಕೊಡ್ಲಿಕ್ಕೆ ಆಗಲಿಲ್ಲ. ಈ ಪ್ರದೋಷ ವ್ರತವನ್ನು ಯಾಕೆ ಮಾಡ್ತಾರೆ ಅಂದರೆ, ಒಂದೊಂದು ವಾರ ಇದು ಪ್ರದೋಷ ವ್ರತ ಅಂದರೆ ಏನು ಮೊದಲು ಹೇಳ್ಬಿಡ್ತೀನಿ ನೋಡ್ರಿ. ಇದನ್ನು ನಾವು ತ್ರಯೋದಶಿ ಅಂದರೆ ಶುಕ್ಲ ಪಕ್ಷದ್ದಾಗಿರ್ಬೋದು, ಕೃಷ್ಣ ಪಕ್ಷದ್ದಾಗಿರ್ಬೋದು, ಒಂದು ತಿಂಗಳಲ್ಲಿ ಎರಡು ತ್ರಯೋದಶಿ ತಿಥಿಗಳು ಬರ್ತದೆ. ಆ ತ್ರಯೋದಶಿ ತಿಥಿಯಲ್ಲಿ ಮಧ್ಯಾಹ್ನ ಸಮಯದಲ್ಲಿ ಅಂದರೆ ಏನು ನಾವು ಮಧ್ಯಾಹ್ನ ಎರಡು ಗಂಟೆ ನಂತರ ಈ ಪೂಜೆಯನ್ನು ಶುರು ಮಾಡ್ತೇವೆ. ಅಂದರೆ ಸಾಯಂಕಾಲ ಸೂರ್ಯ ಅಸ್ತ ಆಗುವ ಸಮಯದಲ್ಲಿ ಆರತಿ ಮಾಡಿ ನೈವೇದ್ಯವನ್ನು ಮಾಡ್ತೇವೆ. ವಿಶೇಷವಾಗಿ ಪೂಜೆ ಇರ್ತದೆ, ಅದನ್ನು ಮುಂದಿನ ಸಲ ನಾನು ಖಂಡಿತವಾಗಿ ನಿಮಗೆ ಹೇಳ್ಕೊಡ್ತೇನಂತ. ತ್ರಯೋದಶಿ ತಿಥಿ ಯಾವ ವಾರ ಬರ್ತದೆ ಅಂದರೆ, ಈ ಸಲ ಶನಿವಾರ ದಿವಸ ತ್ರಯೋದಶಿ ತಿಥಿ ಬಂದಿದ್ದಕ್ಕೆ ಶನಿ ಪ್ರದೋಷ ಪೂಜೆ ಅಂಥೇಳಿ ಮಾಡ್ತೇವೆ. ಇದಕ್ಕೆ ಒಂದು ಮಹತ್ವ ಇರ್ತದೆ. ರವಿವಾರ ತ್ರಯೋದಶಿ ತಿಥಿ ಬಂದರೆ ಅದನ್ನು ರವಿ ಪ್ರದೋಷ ಅಂತ ಹೇಳ್ತೇವೆ. ಸೋಮವಾರ ಬಂದರೆ ಸೋಮ ಪ್ರದೋಷ ಅಂತ ಹೇಳ್ತೇವೆ. ಮಂಗಳವಾರ ಬಂದರೆ ಮಂಗಲ ಪ್ರದೋಷ ಅಂತ ಹೇಳ್ತೇವೆ. ಬುಧವಾರ ಬುಧ ಪ್ರದೋಷ. ಬೃಹಸ್ಪತಿ ವಾಸರೆ ಅಂತಂದರೆ ಗುರುವಾರ ದಿವಸ ಪ್ರದೋಷ ಅಂದರೆ ತ್ರಯೋದಶಿ ತಿಥಿ ಬಂದರೆ ಅದನ್ನು ಬೃಹಸ್ಪತಿ ಪ್ರದೋಷ ಅಂತ ಹೇಳ್ತೇವೆ. ಮತ್ತು ಭೃಗು ಪ್ರದೋಷ ಅಂತಂದರೆ ಶುಕ್ರವಾರ ದಿವಸ ತ್ರಯೋದಶಿ ತಿಥಿ ಬಂದರೆ ಅದನ್ನು ನಾವು ಶುಕ್ರ ಪ್ರದೋಷ ಅಥವಾ ಭೃಗು ಪ್ರದೋಷ ಅಂತ ಹೇಳ್ತೇವೆ. ಶನಿವಾರ ಬಂದರೆ ಶನಿ ಪ್ರದೋಷ ಅಂತಲೇ ಹೇಳ್ತೇವೆ. ಒಂದೊಂದು ಪ್ರದೋಷಕ್ಕೂ ಒಂದೊಂದು ಮಹತ್ವದ. ಶನಿವಾರ ದಿವಸ ನಾವು ಪೂಜೆಯನ್ನು ಮಾಡಿದರೆ, ಶನಿವಾರ ತ್ರಯೋದಶಿ ತಿಥಿ ಬಂದಾಗ ಶನಿ ಪ್ರದೋಷ ಪೂಜೆಯನ್ನು ಮಾಡಿದರೆ ಕಳೆದುಕೊಂಡಂಥ ಸಂಪತ್ತು ನಮಗೆ ಪ್ರಾಪ್ತಿಯಾಗ್ತದೆ. ಅಷ್ಟೇ ಅಲ್ಲ, ಶನಿ ದೋಷ ನಮಗೇನ್ರಿ ಜಾತಕದಲ್ಲಿ ಇದ್ದರೆ ಶನಿ ಕಾಡಾಟ ಅಂತ ಹೇಳ್ತೇವೆ. ಯಾವುದೇ ಸ್ಥಾನದಲ್ಲಿ ಇದ್ದು ಶನಿ ನಮಗೆ ದೋಷವನ್ನು ಇದ್ದರೆ ಆ ದೋಷವನ್ನು ಪರಿಹಾರ ಆಗಲಿಕ್ಕೆ ಶನಿ ಪ್ರದೋಷ ಪೂಜೆಯನ್ನು ಮಾಡಿದರೆ ವಿಶೇಷ ಫಲಪ್ರಾಪ್ತಿ ಅಂಥೇಳಿ, ನಮ್ಮ ಜೀವನ ಪೂರ್ತಿ ನಮ್ಮನ್ನು ಶನಿದೇವರು ಕಾಡುವುದಿಲ್ಲ ಅಂಥೇಳಿ ಶನಿವಾರ ಪ್ರದೋಷ ಕಾಲದಲ್ಲಿ ಶನಿ ಪ್ರದೋಷ ಪೂಜೆಯನ್ನು ಮಾಡ್ತಾರೆ. ಇನ್ನು ರವಿವಾರ ಬಂದರೆ ಅದಕ್ಕೆ ರವಿ ಪ್ರದೋಷ ಪೂಜೆ. ರವಿವಾರ ತ್ರಯೋದಶಿ ತಿಥಿ ಬಂದಾಗ ರವಿ ಪ್ರದೋಷ ಪೂಜೆ ಅಂತ ಹೇಳಿ ಮಾಡ್ತೀವಿ. ಅದಕ್ಕೆ ವಿಶೇಷವಾಗಿ ಫಲ ಅಂದರೆ ದೀರ್ಘ ಆಯು ಸಿಗ್ತದೆ ಮತ್ತು ಆರೋಗ್ಯತಾ ಪ್ರಾಪ್ತಿ ಆಗ್ತದೆ. ನಾವು ಎಷ್ಟೋ ವರ್ಷದಿಂದ ನಮ್ಮ ಆರೋಗ್ಯದಿಂದ ನರಳ್ತಾ ಇದ್ದರೆ ಆ ಎಲ್ಲವೂ ಅನಾರೋಗ್ಯ ನಮ್ಮನ್ನು ದೂರ ಆಗ್ತದೆ. ಅದಕ್ಕಾಗಿ ರವಿವಾರ ದಿವಸ ಪ್ರದೋಷ ತ್ರಯೋದಶಿ ತಿಥಿ ಬಂದರೆ ಅದನ್ನು ರವಿ ಪ್ರದೋಷ ಪೂಜೆ. ಇದೇ ರೀತಿಯಾಗಿ ಪ್ರತಿಯೊಂದು ವಾರದಲ್ಲಿಯೂ ತ್ರಯೋದಶಿ ತಿಥಿ ಬಂದಾಗ ಅಂದರೆ ಶುಕ್ಲ ಪಕ್ಷದ ತ್ರಯೋದಶಿ ಅಥವಾ ಕೃಷ್ಣ ಪಕ್ಷದ ತ್ರಯೋದಶಿ, ಈ ತಿಥಿಗಳು ಬಂದಾಗ ಅದು ಯಾವ ವಾರ ಬಂದಿರ್ತದ ಆ ವಾರದ ಮೇಲೆ ಅವಲಂಬನೆ ಇರ್ತದೆ, ಆ ವಾರಕ್ಕೆ ಮಹತ್ವ ಭಾಳ ಇರ್ತದೆ. ಇನ್ನು ಎಲ್ಲ ವಾರದ್ದು ಇನ್ನು ಮುಂದಿನಿಂದ ನಾನು ನಿಮಗೆ ಪ್ರದೋಷ ಪೂಜೆಗಳನ್ನು ಹೇಳ್ತಾ ಹೋಗ್ತೀನಿ, ಪ್ರತಿಯೊಬ್ಬರು ಮಾಡಿರಿ. ಯಾಕಂದರೆ ಪ್ರದೋಷ ಕಾಲದ ಪೂಜೆಯನ್ನು ಮಾಡೋದ್ರಿಂದ ದಟ್ಟ ದಾರಿದ್ರ್ಯ ದೂರ ಆಗ್ತದಂತ. ಅದಕ್ಕಾಗಿ ಪ್ರದೋಷ ಕಾಲದ ಪೂಜೆ ಇವತ್ತಿನ ಪೂಜೆಯನ್ನು ನಾನು ನಿಮ್ಗೆ ತೋರಿಸೇನಿ. ಇನ್ನು ಕಥೆ ಅದ, ಕಥೆ ಹೇಳ್ತೀನಿ ಬರ್ರಿ. ಸಾಮಾನ್ಯವಾಗಿ ತ್ರಯೋದಶಿ ತಿಥಿಯಲ್ಲಿ ಮಧ್ಯಾಹ್ನ ಹೊತ್ತಿನಲ್ಲಿ ಊಟವನ್ನು ಮಾಡಬಾರ್ದು. ಊಟವನ್ನು ಮಾಡೋದ್ರಿಂದ ನಮಗೆ ದಾರಿದ್ರ್ಯತ ಕಾಡ್ತದ ಅಂತ ಹೇಳಿ ಹೇಳ್ತಾರೆ. ಅದಕ್ಕಾಗಿ ಸಾಯಂಕಾಲವರೆಗೂ ನಾವು ಉಪವಾಸ ಇದ್ದು ರಾತ್ರಿ ಊಟ ಮಾಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಇವತ್ತು ಶನಿವಾರ ತ್ರಯೋದಶಿ ತಿಥಿ ಇರೋದ್ರಿಂದ ಇವತ್ತು ಶನಿ ಪ್ರದೋಷ ವ್ರತಕಥೆಯನ್ನು ಹೇಳ್ತೇನೆ, ಕೇಳ್ರಿ. ಒಂದು ಸಲ ಬ್ರಾಹ್ಮಣ ಸ್ತ್ರೀಯೊಬ್ಬಳು ಬಂದು ಶಾಂಡಿಲ್ಯ ಮಹರ್ಷಿ ಹತ್ರ ಬರ್ತಾಳೆ. ಬಂದವಳೆ, ಮಹಾತ್ಮರೇ, ನಾನು ಅತ್ಯಂತ ದುಃಖದಿಂದ ಕೂಡಿದ್ದೇನೆ, ನನ್ನ ದಾರಿದ್ರ್ಯ ದುಃಖವನ್ನು ದೂರ ಮಾಡ್ರಿ ಅಂತ ಕೇಳ್ಕೊತಾಳೆ. ಜೊತೆಗೆ ಆಕೆಯ ಜೊತೆಗೆ ನಿಂತಂಥ ಪುತ್ರನ ತೋರಿಸಿ, ಈತ ನನ್ನ ಜ್ಯೇಷ್ಠ ಪುತ್ರ, ಅಂದರೆ ಇವನು ರಾಜಕುಮಾರ, ರಾಜಪುತ್ರ, ಈತ ನನ್ನ ತಂದೆಯನ್ನು ಕೊಂದು ತಾಯಿಯನ್ನು ಸಹ ಶತ್ರುಗಳು ಕೊಂದು ಹಾಕಿದರು, ಅದಕ್ಕಾಗಿ ರಾಜಪುತ್ರನನ್ನು ನಾನು ಕರೆದುಕೊಂಡು ಬಂದೆ, ಈತ ನನ್ನ ಸ್ವತಃ ಪುತ್ರ, ಹೀಗಾಗಿ ನನಗೆ ಇಬ್ಬರು ಮಕ್ಕಳು, ಈ ಇಬ್ಬರೂ ಮಕ್ಕಳನ್ನು ನಾನು ಕರೆದುಕೊಂಡು ಈ ಒಂದು ಕಾಡಿನಲ್ಲಿ ಅಲ್ದಾಡ್ತಿದ್ದೇನೆ, ತಿನ್ನಲು ಗತಿ ಇಲ್ಲ, ಅದಕ್ಕಾಗಿ ನನ್ನ ದುಃಖ ದಾರಿದ್ರ್ಯಗಳೆಲ್ಲವೂ ದೂರ ಆಗಬೇಕು, ಆ ರೀತಿ ಯಾವುದಾದಂದ್ರೂ ಒಂದು ವ್ರತವನ್ನು ಹೇಳ್ರಿ ಅಂತ ಕೇಳಿದಾಗ ಆಗ ಮಹರ್ಷಿಗಳು ಆಕೆಗೆ ಸಮಾಧಾನವನ್ನು ಮಾಡಿ, ನಿನ್ನ ದಾರಿದ್ರ್ಯವೆಲ್ಲವೂ ದೂರ ಆಗಬೇಕು, ದುಃಖವೆಲ್ಲವೂ ದೂರ ಆಗಬೇಕು ಅಂದರೆ ಪ್ರದೋಷ ವ್ರತವನ್ನು ನೀನು ಮಾಡಬೇಕು ಅಂಥೇಳಿ ಆಕೆಗೆ ಪೂರ್ಣ ವಿಧಿವಿಧಾನಗಳನ್ನು ಹೇಳ್ತಾರೆ. ಆಕೆಗೆ ಮತ್ತು ಇಬ್ಬರೂ ಮಕ್ಕಳ ಹತ್ರ ಸಂಕಲ್ಪವನ್ನು ಮಾಡಿಸ್ತಾರೆ. ಹೀಗಿರಬೇಕಾದ್ರೆ ಆಕೆಯ ಸಣ್ಣ ಮಗ ಸ್ನಾನ ಮಾಡಬೇಕು ಅಂಥೇಳಿ ಹತ್ತಿರದಲ್ಲಿರುವಂಥ ಕೆರೆಗೆ ಹೋಗ್ತಾನೆ. ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಆತನಿಗೆ ಒಂದು ಸ್ವರ್ಣ ಕುಂಭ ಸಿಗ್ತದೆ. ಅದರ ತುಂಬ ಬಂಗಾರದ ನಾಣ್ಯಗಳಿರ್ತವೆ. ಆ ಕುಂಭ ಆತನಿಗೆ ಸಿಗ್ತದೆ. ಆಗ ಆ ಕುಂಭವನ್ನು ತೆಗೆದುಕೊಂಡು ಮನೆಗೆ ಬರ್ತಾನೆ. ತಾಯಿ ಹತ್ರ ಹೇಳ್ತಾನೆ, ನಾನು ಸ್ನಾನಕ್ಕೆ ಹೋಗಿ ಬರುತ್ತಿದ್ದಂಥ ಸಂದರ್ಭದಲ್ಲಿ ಈ ಒಂದು ಸ್ವರ್ಣ ಕುಂಭ ನನಗೆ ಸಿಕ್ಕದ ಅಂಥೇಳಿ. ಆಗ ತಾಯಿಗೆ ಬಹಳನೇ ಸಂತೋಷ ಆಗ್ತದೆ. ಶಿವನು ಕಣ್ತೆರೆದು ನಮ್ಮನ್ನು ನೋಡಿದ, ನಮ್ಮ ಸಂಕಷ್ಟಗಳನ್ನೆಲ್ಲ ದೂರ ಮಾಡಿದ ಅಂಥೇಳಿ ಆಕೆ ಶಿವನನ್ಗೆ ಪರಿಪರಿಯಾಗಿ ನಮಸ್ಕಾರವನ್ನು ಮಾಡ್ತಾ ದೊಡ್ಡ ಮಗನನ್ನು ಕರೆದು, ರಾಜಪುತ್ರನ ಕರೆದು ಹೇಳ್ತಾಳೆ, ನೋಡು, ಸಣ್ಣ ಮಗನಿಗೆ ಬಂಗಾರದ ಸ್ವರ್ಣ ಕುಂಭ ಸಿಕ್ಕದ, ಅದರಲ್ಲಿ ಬ ಬೇಕಾದಷ್ಟು ಬಂಗಾರದ ನಾಣ್ಯಗಳವ, ಇಬ್ಬರೂ ಕೂಡಿ ಹಂಚಿಕೊಳ್ಳ್ರಿ ಅಂತ ಹೇಳಿ.
ಆಗ ದೊಡ್ಡ ಮಗ ಹೇಳ್ತಾನೆ, ಅದು ಸಿಕ್ಕಿದ್ದು ನನ್ನ ಸಣ್ಣ ತಮ್ಮನಿಗೆ, ಅದು ಆತನಿಗೇ ಇರಲಿ. ಯಾವಾಗ ಶಿವನ ಪೂಜೆಯಿಂದ ನನಗೆ ಅವನು ನನ್ನನ್ನು ಒಲಿತಾನೋ ಆವಾಗಲೇ ನಾನು ಆತನಿಂದ ನನ್ನ ಒಂದು ದಾರಿದ್ರ್ಯ ದೂರ ಆಗ್ತದ ಅಂತ ಹೇಳಿ ಶಿವನ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಪ್ರದೋಷ ವ್ರತವನ್ನು ಮಾಡ್ತಾ ಇದ್ದಂಥ ಆ ಎರಡೂ ಮಕ್ಕಳು ಮತ್ತು ತಾಯಂದಿರು ಮುಂದೆ ಒಂದು ಸಲ ಏನಾಗ್ತದೆ, ರಾಜಪುತ್ರ ಮತ್ತು ಸಣ್ಣ ತಮ್ಮ ಇಬ್ಬರೂ ಸೇರಿ ಒಂದು ವನಕ್ಕೆ ಹೋಗಿರ್ತಾರೆ. ಆ ವನದಲ್ಲಿ ಗಂಧರ್ವ ಕನ್ಯೆಯರು ಅಲ್ಲಿ ಜಲಕ್ರೀಡೆಗಳನ್ನ ಆಡ್ತಿರ್ತಾರೆ. ಆಗ ಸಣ್ಣ ತಮ್ಮ ಏನು ಮಾಡ್ತಾನೆ, ಅದನ್ನು ನೋಡಿ ಕನ್ಯೆಯರು ಜಲಕ್ರೀಡೆ ಆಡುವುದನ್ನು ನೋಡಬಾರ್ದು ಅಂತೇಳಿ ಆತ ಮರಳಿ ಮನೆಗೆ ಬಂದುಬಿಡ್ತಾನೆ. ಆದರೆ ರಾಜಪುತ್ರನಾದಂಥ ಆತ ಆ ಹೆಂಗಸರ ಮಧ್ಯೆ ಹೋಗಿ ಆ ಅವರ ಜಲಕ್ರೀಡೆಯನ್ನು ನೋಡ್ತಾ ನಿಂತು ಬಿಡ್ತಾನೆ. ಆಗ ಆ ಒನ್ ಅದರಲ್ಲಿರುವಂಥ ಒಬ್ಬ ಹೆಣ್ಣು ಮಗಳು ರಾಜಪುತ್ರನನ್ನು ನೋಡಿ ಮೋಹಗೊಂಡ್ಬಿಡ್ತಾಳೆ. ನಾನು ಈತನೊಂದಿಗೆ ಮದುವೆ ಆದರೆ ಒಳ್ಳೆಯದಾಗ್ತದ ಅಂಥೇಳಿ ಆಕೆ. ಆದರೆ ಎಲ್ಲ ಹೆಣ್ಣು ಮಕ್ಕಳು ಮರಳಿ ತಮ್ಮ ಒಂದು ಸ್ಥಾನಕ್ಕೆ ಹೋಗ್ತಿರ್ತಾರೆ, ಆದರೆ ಈಕೆ ಹೋಗೋದಿಲ್ಲ. ಆತನ ಹತ್ರ ಬಂದು ಯಾರು ನೀನು, ಯಾವ ರಾಜನ ಮಗ ಎಲ್ಲವನ್ನ ವಿಚಾರ ಮಾಡ್ತಾಳೆ. ಆಗ ನಾನು ವಿದರ್ಭ ದೇಶದ ರಾಜಕುಮಾರ, ಶತ್ರುಗಳ ದಾಳಿಯಿಂದ ನನ್ನ ತಂದೆ ತಾಯಿಯನ್ನು ಕಳೆದುಕೊಂಡೆ, ನಿರ್ಧನನಾಗಿ ಈ ರೀತಿಯಾಗಿ ಕಾಡಿನಲ್ಲಿ ಅಲಿಯುತ್ತಿದ್ದೇನೆ ಅಂಥೇಳಿ ಹೇಳಿದಾಗ ಆಕೆ ಇದನ್ನು ಕೇಳಿದಂಥ ಗಂಧರ್ವ ಕನ್ಯೆ, ಆಕೆ ಹೆಸರು ಬಿದ್ರವಿಕಾ ಅಂಥೇಳಿ. ಇದನ್ನೆಲ್ಲ ಕೇಳಿದಂಥ ಆಕೆ ನಾನು ನಿನ್ನನ್ನು ಮದುವೆಯಾಗ್ತೀನಿ ಅಂತ ಹೇಳ್ತಾಳೆ. ಆಗ ನನ್ನ ಹತ್ರ ಏನೂ ಇಲ್ಲ, ನೀನು ಹೇಗೆ ನನ್ನ ಮದುವೆ ಆಗ್ತೀಯ ಅಂತ ಹೇಳಿದಾಗ, ನೀನು ಯಾವ ಕಾಡಿನಲ್ಲಿರ್ತೀಯೋ ನಾನು ಅದೇ ಕಾಡಿನಲ್ಲಿರ್ತೀನಿ, ನೀನು ಏನು ತಿಂದು ಬದುಕ್ತೀಯೋ ನಾನು ಅದನ್ನೇ ತಿಂದು ಬದುಕ್ತೀನಿ ಅಂಥೇಳಿ ಆ ಒಂದು ಕನ್ಯೆ ಹೇಳಿದಾಗ ಆಗ ರಾಜಕುಮಾರ ಯೋಚನೆ ಮಾಡ್ತಾ ನಿಂತಂಥ ಸಂದರ್ಭದಲ್ಲಿ ಆಗ ಶಿವನ ಭಕ್ತನೊಬ್ಬ ಪ್ರಕಟನಾಗಿ, ನಾನು ಕೈಲಾಸದಿಂದ ಬಂದಿದ್ದೇನೆ, ನಿನಗೆ ನಾನು ಸಹಾಯ ಮಾಡಬೇಕು ಅಂತ ಶಿವನ ಆಜ್ಞೆಯಾಗಿದೆ, ಅದಕ್ಕಾಗಿ ಶಿವನ ಆಜ್ಞೆಯಂತೆಯೇ ನಿನ್ನ ಒಂದು ಶತ್ರುಗಳನ್ನ ಹೊಡೆದೋಡಿಸಿ ಮತ್ತೆ ನಿನಗೆ ನಾನು ಪಟ್ಟವನ್ನು ಕಟ್ತೇನೆ ಅಂಥೇಳಿ ಈ ರೀತಿಯಾಗಿ ಆತನಿಗೆ ಆತನ ಒಂದು ಶತ್ರುಗಳನ್ನ ಹೊಡೆದೋಡಿಸಿ ಮತ್ತೆ ಧರ್ಮಗುಪ್ತ ಅನ್ನುವ ಆ ರಾಜಪುತ್ರನನ್ನು ರಾಜ ರಾಜನನ್ನಾಗಿ ಮಾಡಿ ಆಕೆ ಅವನ ಆತನನ್ನು ಮದುವೆಯಾಗ್ತಾಳೆ. ಈ ರೀತಿಯಾಗಿ ಇಬ್ಬರಿಗೂ ಭಗವಂತನಾದಂಥ ಶಿವನ ಅನುಗ್ರಹದಿಂದ ಮತ್ತೆ ಮರಳಿ ತನ್ನ ರಾಜ್ಯವನ್ನು ಪಡಿತಾನಂತೆ. ಅದಕ್ಕಾಗಿ ಈ ಒಂದು ವ್ರತವನ್ನು ಮಾಡೋದ್ರಿಂದ ಮರಳಿ ಸಂಪತ್ತು ಪಡೀತಾರೆ. ಅಷ್ಟೇ ಅಲ್ಲ, ಶನಿವಾರ ವ್ರತದ ಮಹಿಮೆ ಬಹಳನೇ ಅದ. ಜಾತಕದಲ್ಲಿ ಶನಿ ದೋಷಗಳಿದ್ದರೆ ಈ ವ್ರತ ಆಚರಣೆಯನ್ನು ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ದೂರ ಆಗ್ತದ ಅಂತ ಹೇಳ್ತಾ ಇವತ್ತಿನ ಶನಿ ಪ್ರದೋಷ ವ್ರತದ ಬಗ್ಗೆ ತಿಳಿಸ್ಕೊಟ್ಟಿನಿ. ಇದನ್ನು ಪೂಜೆಯನ್ನು ಹೆಂಗೆ ಮಾಡೋದು, ಏನು ಸಂಕಲ್ಪ ಮಾಡೋದು ಎಲ್ಲವನ್ನು ಮುಂದಿನ ಒಂದು ಪ್ರದೋಷ ಪೂಜೆ ತಪ್ಪದೇ ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರೂ ಮಾಡಿ ಅತ್ಯಂತ ಶ್ರೇಷ್ಠ ವ್ರತ ಅಂಥೇಳಿ ಈ ಪ್ರದೋಷ ಪೂಜೆ. ಯಾರಿವತ್ತು ಮಾಡಿಲ್ವೋ ಅವರು ಈ ಪೂಜೆಯನ್ನು ನೋಡಿ ಕೈ ಮುಗಿರಿ. ಮತ್ತೆ ಮುಂದಿನ ಪ್ರದೋಷದಲ್ಲಿ ತಪ್ಪದೇ ಪೂಜೆಯನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ರಿ. ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದ. ನೀವು ಕಮೆಂಟ್ ಮಾಡಿ ಹೇಳ್ತೀರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.